ನೀವು ಸ್ಟಾಪ್ ಮಾಡಿ, ನಾವು ಬೇಡ ಅನ್ನಲ್ಲ. ಸರ್ಕಾರಿ ಜಾಗಕ್ಕೆ ನಮ್ಗೆ ಸಂಬಂಧ ಇಲ್ಲ. ಪಂಚಾಯತಿ ಅವ್ರು ತಂದವ್ರೆ.
ಪಂಚಾಯತ್ ಸಂಬಂಧ ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಈಗ ಒಂದ್ ನಿಮಿಷ, ಪಂಚಾಯತಿ ಅವ್ರಿಗೆ ಸ್ಟೇ ತಂದವ್ರೆ, ನಾವು ಮಾಡಲ್ಲ ಕೆಲಸ ಅಂತ ಬಿಟ್ಟು ಕೊಡಿ.
ಆಯ್ತು ಆಯ್ತು ಆಯ್ತು, ಇವಾಗ ಹಂಗಂತ ಇಲ್ಲ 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 ಹಂಗಂತ ಅಲ್ಲ.
ನೀವು ಪತ್ರ ಕೊಡಿ.
ಇವಾಗ ಪಂಚಾಯತಿ ಅವ್ರು ಬೇರೆ ಅಲ್ಲ, ಈಗ ಅವ್ರು ಕೊಟ್ಟು ಬಿಟ್ಟಿದ್ದಾರೆ, ಖಾತೆ ಕೊಟ್ಟಿದ್ದಾರೆ.
ಹೌದು, ಪಂಚಾಯತಿ ಅವ್ರಿಗೆ ನಿಮ್ಗೆ ಸಂಬಂಧ ಇಲ್ಲ ಸರ್. ದಯವಿಟ್ಟು ಸೇರಿಸಬೇಡಿ, ದಯವಿಟ್ಟು ಸೇರಿಸಬೇಡಿ.
ಹಂಗ್ಯಾಕೆ ಇದ್ ಮಾಡಕ್ ಹೋಗ್ತೀರಾ?
ಪಂಚಾಯತಿ ಡಿಪಾರ್ಟ್ಮೆಂಟ್ ಬೇರೆ, ನಿಮ್ ಡಿಪಾರ್ಟ್ಮೆಂಟ್ ಬೇರೆ, ಸರ್ವೆ ಡಿಪಾರ್ಟ್ಮೆಂಟ್ ಬೇರೆ, ಸರ್ವೆ ಡಿಪಾರ್ಟ್ಮೆಂಟ್ ಬೇರೆ.
ಆಯ್ತು, ಇವಾಗ ಲೀಗಲ್ ಒಪಿನಿಯನ್ ತಗೊಳ್ಳೋಣ ಬಿಡಿ. ಲೀಗಲ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಲೀಗಲ್ ಒಪಿನಿಯನ್ ತಗೊಂಡ್ ಮಾಡ್ಸೋಣ.
5 ವರ್ಷದಿಂದನೇ ಸರ್ವೆ ಬೇರೆ ಆಗೈತೆ. ಪಂಚಾಯತಿಗೆ ನಿಮ್ಗೆ ಸಂಬಂಧ ಐತೆ ಅಂತ ಬಿಟ್ಟು ನೀವು ಹೇಳ್ತಾ ಇದ್ದೀರ ಅಂದ್ರೆ ಹಿಂದೆ ಏನಾಯ್ತು, ಅಲ್ಲೋಗಿ ಏನಾಯ್ತು, ಎಷ್ಟು ದುಡ್ಡು ಇದು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀರಾ?
ಲೀಗಲ್ ಒಪಿನಿಯನ್ ತಗೊಂಡ್ ಮಾಡ್ಸೋಣ. ಎಲ್ಲಿ ಪ್ರೂವ್ ಮಾಡ್ತೀರಾ ನೀವು? ಅದನ್ನ ಪ್ರೂವ್ ಮಾಡ್ತೀರಾ?
ಇನ್ ಯಾಕೆ ಇವಾಗ ಹೊಡಿತಾ ಇಲ್ಲ? ನಿಮ್ಮ ಹೆಸರೇ ಇಲ್ಲಲ್ಲ. ನೋಡಿ ಮೇಡಮ್, ನೋಡಿ ಮೇಡಮ್, ತಹಸೀಲ್ದಾರ್ ಹೆಸರೇ ಇಲ್ವಲ್ಲ.
ಇಲ್ಲ, ಆದ್ರೂ ನಾನು ಹೇಳ್ತಾ ಇದ್ದೀನಿ.
ಅಲ್ಲಿಗೆ ಹೋಗಿ ಬಂದಿದ ತಕ್ಷಣ ಯಾಕೆ ಹಿಂಗ್ ಮಾತಾಡ್ತಾರೆ? ಯಾಕೆ ಮಾತಾಡ್ತಾರೆ?
ಅದ್ ಹಂಗೆ ಮಾತಾಡೋದು, ಇಷ್ಟು ವರ್ಷದಿಂದ ಹಂಗೆ ಮಾತಾಡ್ಕೊಂಡ್ ಬಂದಿರೋದು.
ಯಾಕೆ ಇರೋಣ?
ಒಳಗೆಲ್ಲ ಏನ್ ಬಿಡೋಲ್ಲ. ಏ ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ಮಾತಾಡ್ತೀನಿ ನಾನು.
ಇವಾಗ ನಮ್ಗೆ ಲೆಟರ್ ಕೊಡಿ ಅಣ್ಣ. ನೋಡ್ತಾ ಇದಾರೆ ಅಣ್ಣ ಜನ, ಸರ್ ಜನ ನೋಡ್ತಾ ಇದಾರೆ, ಲೆಟರ್ ಕೊಡಿ ಸರ್.
ನೀವು ಮಾಡ್ತಾ ಇರೋದೆಲ್ಲ ರೋಂಗ್.
ಒಂದ್ ನಿಮಿಷ ಮೇಡಮ್, ಮೇಡಮ್ ಇವಾಗ ಮಾಡಲ್ವಾ? ಈಗ ಮಾಡಲ್ವಾ? ತೆರವು ಮಾಡಲ್ವಾ? ಸರ್ಕಾರಿ ಅಲ್ಲಲ್ಲ, ತೆರವು ಮಾಡಲ್ವಾ?
ಒಪಿನಿಯನ್ ತಗೋತೀವಿ, ಒಪಿನಿಯನ್ ತಗೊಳ್ಳೋಣ ಅಂತಾನೆ ಡಿಸ್ಕಷನ್ ಆಗಿದೆ.
ಅಲ್ಲ ಮೇಡಮ್, ಈಗ ನಾನು ಹೇಳೋಂಥದ್ದು ನಿಮ್ಗೆ ತಹಸೀಲ್ದಾರ್ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ಹೆಸರಾಕ ಯಾವುದೇ ಸ್ಟೇ ಇಲ್ಲ, DT ಹೆಸರಾಕ್ ಸ್ಟೇ ಇಲ್ಲ, RA ಹೆಸರಾಕ್ ಸ್ಟೇ ಇಲ್ಲ. ಆ ವ್ಯಕ್ತಿಗೆ ಹೋಗ್ಬಿಟ್ಟು ಅಲ್ಲಿ ದುಡ್ಡು ಕಾಸು ಸೆಟಲ್ಮೆಂಟ್ ಆಗೈತೆ, ಇಡೀ ತಾಲೂಕ್ ಜನ ನೋಡ್ತಾವ್ರಿ. ನಿಮ್ಮ ಹೆಸರುಗಳೇ ಇಲ್ದಿರಾ ಅದನ್ನ ಬಂದು ಅವ್ರು ವಾದ ಮಾಡೋಂಥ ಕೆಲಸ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳು ಇನ್ನು ಯಾವ ಮಟ್ಟಕ್ಕೆ ಇವ್ರು ಸೆಟಲ್ಮೆಂಟ್ ಮಾಡಿರ್ಬೋದು, ಇನ್ನು ಯಾವ ಮಟ್ಟಕ್ಕೆ ಇವರು ದುಡ್ಡು ಕಾಸು ಅಮಿಷನ್ ಇವ್ರು ತೋರಿಸಿರ್ಬೋದು. ಮೇಡಮ್, ಎಲ್ಲಾದ್ರೂ ಸ್ಟೇ ಕೊಡ್ತಾರೆ ಮೇಡಮ್ ಸರ್ಕಾರಿ ಜಾಗಕ್ಕೆ? ಓವರ್ ಆಲ್ ಕರ್ನಾಟಕ ಎಲ್ಲಾದ್ರೂ ಹುಡುಕಿ ನೀವು, ಎಲ್ಲಿ ಕೊಡಲ್ಲ.
ಎಲ್ಲಿ ಕೊಡಲ್ಲ ಸರ್.
ಸರ್ಕಾರಿ ಜಾಗಕ್ಕೆ ಸ್ಟೇನೇ ಕೊಡಲ್ಲ. ಈ ವ್ಯಕ್ತಿ ಬಂದು ಈಗ ಮಾತಾಡ್ತಾವನಂದ್ರೆ ಅವ್ರ ಹತ್ರ ಎಷ್ಟು ದುಡ್ಡು ತಗೊಂಡಿದ್ದಾನೆ? ಅಕ್ರಮ ಲೇಔಟ್ ಮಾಡ್ಕೊಂಡು ಜನಗಳಿಗೆ ಮತ್ತೆ ಎಲ್ಲರಿಗೂ ಮೋಸ ಮಾಡಿರೋದು ಸಂಬಂಧಪಟ್ಟಂಗೆ ಡೆಮಾಲೇಷನ್ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಡೆಮಾಲೇಷನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ಶುರು ಆಗಿದೆ. ಈ ಬಂಡಿದಾರಿಯಲ್ಲಿ, ಸರ್ಕಾರಿ ಬಂಡಿದಾರಿ, ಇದಕ್ಕೆ ಯಾರೂ ಹೈಕೋರ್ಟ್ ಸ್ಟೇ ಮತ್ತೆ ಬೇರೆ ಅಂಥದ್ದು ಇಂಥದ್ದೆಲ್ಲ ಕೊಡಲ್ಲ. ಈ ಬಂಡಿದಾರಿ ಮೇಲೆ ಸುಮಾರು 32 ಮನೆ ಕಟ್ಟಿದ್ದಾರೆ. ಈ ಲಾಸ್ಟಿಂದ ಇವಾಗ ನೀವೇನು ಬೆಳಗ್ಗೆಯಿಂದ ನೀವೇನು ತಗೊಂಡ್ರಿ ನೀವು ಆ ವಿಡಿಯೋಸು, ಆ ಲಾಸ್ಟಿಂದ ನೋಡಿ ಸರ್ವೆ ಮಾಡಿದ್ದು ಅದೆಲ್ಲ ಏನು ತಗೊಂಡ್ರಿ ನೀವು, ಈ ಲಾಸ್ಟಿಂದ ಅಲ್ಲಿ ಮೈನ್ ಗೇಟ್ ಬರುತ್ತಲ್ಲ ಅಲ್ಲಿ ತನಕ ಸುಮಾರು ಒಂದು 32 ಮನೆಗಳು ಡೆಮಾಲೇಷನ್ ಆಗ್ತಿದೆ. ಇವತ್ತಿಂದ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರ ಆದೇಶ ಆಗೈತೆ. ಯಾರೇ ಆಗಲಿ ಸರ್ಕಾರಿ ಜಮೀನು ಬಿಡಲ್ಲಲ್ಲ. ಈಗ ಬಂಡಿದಾರಿ ಮತ್ತೆ ರಾಜಕಾಲುವೆ ಅದ್ರ ಮೇಲೆ ಮನೆಗಳು ಕಟ್ಬಿಟ್ರೆ ಸುಮ್ಮನೆ ಇರ್ತಾರ? ಇದ್ರ ಜೊತೆಗೆ FIR ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿದೀವಿ. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ 361 ಮನೆಗಳನ್ನ ಇಲ್ಲಿಗೆಲ್ಲ ಕಟ್ಕೊಂಡಿರೋದು ಸರ್ಕಾರಿ ಜಮೀನುಗಳಲ್ಲಿ. ತುಂಡು ತೋಪುಗಳು, ಮಶಾಣಗಳು, ಮತ್ತೆ ಕೆರೆಗಳು, ಕುಂಟೆಗಳು, ಇವುಗಳ ಮೇಲೆ ಕಟ್ಕೊಂಡಿರುವಂಥದ್ದು 361 ಮನೆಗಳು. ಈ ಮನೆಗಳನ್ನೂ ಎಲ್ಲ ಡೆಮಾಲೇಷನ್ ಮಾಡ್ತಾರೆ. ಜೊತೆ ಇದ್ದೀರಾ, ಲೀಗಲ್ ಆಗಿ ಹೋರಾಟ ಮಾಡಿಕೊಂಡು ಇಷ್ಟು ದೊಡ್ಡ ಕೋಟ್ಯಾಧಿಪತಿಗಳ ಒಂದು ದೊಡ್ಡ ದೊಡ್ಡ ಆಸ್ತಿಗಳನ್ನ, ಒಂದು ಅವ್ರು ಮಾಡಿರೋಂಥ ಅನ್ಯಾಯಗಳನ್ನ ಬೀದಿಗೆ ತೆಗೆಯುವಂಥದ್ದು, ಅವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಡೆಮಾಲೇಷನ್ ಮಾಡಿಸೋಂಥದ್ದು, ಈ ಒಂದು ಶಕ್ತಿ ನಮ್ಮ ಜನತೆ ಮತ್ತೆ Baba Saheb doctor BR Ambedkar ಅವರು ನಮ್ಗೆ ಕೊಟ್ಟಿರೋಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ಜೊತೆಗೆ ಎಷ್ಟೇ ಜನ ಏನೇ ಆರೋಪಗಳು ಮಾಡಿದ್ರು ಯಾವ್ದನ್ನೂ ಕಿವಿಗೆ ಹಾಕೊಳ್ದಿರಾ ಬಿಲ್ಡಿಂಗ್ ಡೆಮೊಲೇಷನ್ ಮಾಡಿಸ್ಬೇಕು ಅಂತ ನಿಮ್ಮದೇ ಮಾಧ್ಯಮ ಮಿತ್ರಗಳ ಮುಂದೆ ನಾನು ಹೇಳಿದ್ದೆ. ಇವತ್ತು ಮಾಡಿ ತೋರಿಸ್ತಾ ಇದೀವಿ ಸರ್. ಯಾವುದೇ ಕಾರಣಕ್ಕೂ ಅಕ್ರಮ ಕಟ್ಟಿರೋಂತಹ ಒಂದೇ ಒಂದು ಬಿಲ್ಡಿಂಗ್ ಕೂಡ ಬಿಡಲ್ಲ.